ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಪರಿಶುದ್ಧ ನೀರಿನ ಘಟಕ ಅತ್ಯವಶ್ಯಕವಾಗಿದ್ದು, ಚುನಾಯಿತ ಪ್ರತಿನಿಧಿಗಳು ಇದರ ಕಡೆ ಗಮನ ಹರಿಸಿರಲಿಲ್ಲ. ಗ್ರಾಮಸ್ಥರಿಗೆ ನೀರಿನ ಸಮಸ್ಯೆ ನೀಗಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಮುಂದಾಗಿದ್ದು, ಅವರಿಗೆ ಗ್ರಾಮಸ್ಥರಿಂದ ಧನ್ಯವಾದಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಅಂಗರೇಖನಹಳ್ಳಿಯಲ್ಲಿ ಶುದ್ಧ ಗಂಗಾ ನೀರಿನ ಘಟಕವನ್ನು ಸ್ಥಾಪಿಸಲಾಗಿದ್ದು, ಗ್ರಾಮದ ಸುತ್ತಮುತ್ತಲಿನ ಜನರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಅಂಗರೇಖನಹಳ್ಳಿ ಗ್ರಾಮದ ಮುಖಂಡರಾದ ರವಿ ತಿಳಿಸಿದ್ದಾರೆ. ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿಯ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಹಾಗೂ ಗ್ರಾಮ ಪಂಚಾಯಿತಿ ಸಹಕಾರದಿಂದ ಬುಧವಾರ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಲಾಯಿತು.
ಈ ದಿನ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟು ಮತ್ತು ಅಂಗರೇಖನಹಳ್ಳಿ ಗ್ರಾಮ ಪಂಚಾಯತಿ ಸಹಯೋಗದಲ್ಲಿ ಇವತ್ತು ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಬಹು ವರ್ಷಗಳ ಬೇಡಿಕೆಯಾದ ಶುದ್ಧ ನೀರಿನ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಲಾಯಿತು. ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಕೇಂದ್ರ ಸ್ಥಾನ ಇದೆ ಅಂಗರೇಖನಹಳ್ಳಿ ಗ್ರಾಮ, ಸುಮಾರು ಹನ್ನೆರಡು ವರ್ಷಗಳಿಂದ ಸತತವಾಗಿ ಗ್ರಾಮದ ಜನ ಏನು ಈ ಶುದ್ಧ ಕುಡಿಯುವ ನೀರಿನ ಘಟಕ ಅಂಗರೇಖನಹಳ್ಳಿಗೆ ಬೇಕು ಅನ್ನೋಂಥ ಒತ್ತಾಯನ ಯಾವುದೇ ಜನಪ್ರತಿನಿಧಿಗಳು ಗ್ರಾಮಕ್ಕೆ ಬಂದಾಗಲಿ ಇಲ್ಲ ಪರ್ಸ್ನಲಾಗಿ ಹೋಗಿ ಭೇಟಿಯಾದಾಗಲಿ ಆ ಊರಿನ ಮುಖಂಡರು ಅವರೆಲ್ಲ ಹೋಗಿ ಮಾಡ್ತಾಯಿದ್ವು. ಆದರೆ ಕಳೆದ ಹನ್ನೆರಡು ವರ್ಷಗಳಿಂದ ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಇವತ್ತು ಶುದ್ಧ ನೀರಿನ ಘಟಕವನ್ನು ನಾವು ನೋಡಿದ್ದೇವೆ. ನಮ್ಮಲ್ಲಿ ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನ ಇದ್ದು ಸರ್ಕಾರಿ ಪ್ರೌಢಶಾಲೆ ಇದೆ, ಆಮೇಲೆ ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ. ಸುಮಾರು ನಾನ್ನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಆಮೇಲೆ ಜನಸಂಖ್ಯೆ ಎರಡು ಸಾವಿರ ಜನಸಂಖ್ಯೆ ಇರೋಂಥ ಗ್ರಾಮದಲ್ಲಿ ಇವತ್ತು ಶುದ್ಧ ನೀರಿನ ಘಟಕ ಇಲ್ಲದೆ ಇರೋದು ಯಾವುದೇ ಸರ್ಕಾರಕ್ಕಾದರೂ ಆಗ್ಬೋದು, ಇದೊಂಥರ ಮುಜುಗರ ಥರ ವಿಚಾರ ಅಂತ ನಾನು ಹೇಳಲಿಕ್ಕೆ ಭಾವನೆ ಭಾವಿಸ್ತೇನೆ. ಯಾಕಂತಂದರೆ ಇಂಥ ಒಂದು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಕೇಂದ್ರ ಸ್ಥಾನದಲ್ಲಿ ಒಂದು ಮೂಲ ಸೌಲಭ್ಯ ಇಲ್ಲದೆ ಇರತಕ್ಕಂಥದ್ದು ದುರದೃಷ್ಟಕರ. ಆ ಒಂದು ಸೌಲಭ್ಯವನ್ನು ಈ ಯಾವುದೇ ಗ್ರ ಜನಪ್ರತಿನಿಧಿಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಶಾಸಕರಿರ್ಬೋದು, ಶ ಸಂಸದರಿರ್ಬೋದು, ಯಾರೇ ಇರ್ಬೋದು, ಇಂಥ ಒಂದು ಕಾರ್ಯವನ್ನು ಗುರುತಿಸಿ ಮಾಡ್ತಕ್ಕಂಥ ಇರೋದು ಮಾಡ್ತಕ್ಕಂತೆ ಇರೋದು ಅವರ ಒಂದು ವೈಫಲ್ಯನ ಎತ್ತಿ ತೋರಿಸ್ತದೆ. ಆದರೆ ನಾವು ಈ ಬಗ್ಗೆ ಎಲ್ಲರನ್ನ ಸಂಪರ್ಕ ಮಾಡಿದಾಗ ಮಾಡ್ತೀವಿ ಮಾಡ್ತೀವಿ ಅಂತ ಅನ್ನುವಂಥ ಉತ್ತರ ಬಂತು. ಈಗಿನ ಶಾಸಕರು ಕೂಡ ಅದನ್ನು ಅಪ್ರೋಚ್ ಮಾಡಿದ್ವಿ. ಶಾಸಕರು ಮಂಜೂರಾಗಿದೆ, ಶೀಘ್ರದಲ್ಲೇ ಮಾಡೋಣ ಅಂತೇಳಿ ಹೇಳಿದರು.
ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದ ರವಿಯವರು ಮಾತನಾಡಿ, ಅಂಗರೇಖನಹಳ್ಳಿ ಗ್ರಾಮದ ಜನರ ಬಹುದಿನಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಬೇಡಿಕೆಯಾಗಿತ್ತು. ಶುದ್ಧ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪಕ್ಕದ ಗ್ರಾಮಗಳಿಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದ ಅವರು, ಇಂದು ಶ್ರೀ ಮಂಜುನಾಥನ ಆಶೀರ್ವಾದ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದಿಂದ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಲಾಗಿದ್ದು, ಈ ಘಟಕವು ಅತ್ಯುನ್ನತ ಶುದ್ಧೀಕರಿಸಿದ ನೀರನ್ನು ನೀಡುತ್ತಿದೆ. ಈ ಘಟಕದ ನಿರ್ವಹಣೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಮಾಡುತ್ತೆ ಎಂದು ಹೇಳಿದರು. ಎಸ್ಕೆಡಿಆರ್ಡಿಪಿಎಲ್ ಜಿಲ್ಲಾ ನಿರ್ದೇಶಕ ಪ್ರಶಾಂತ್ ಅವರು ಮಾತನಾಡಿ, ಯೋಜನೆಯಲ್ಲಿ ಇದುವರೆಗೂ ಐದುನೂರ ಅರವತ್ತೇಳು ಘಟಕಗಳ ನಿವಾರಣೆ ಮಾಡುತ್ತಿದ್ದು, ಫ್ಲೋರೈಡ್ ಮುಕ್ತ ನೀರು ಒದಗಿಸುವ ಉದ್ದೇಶದಿಂದ ಶುದ್ಧಗಂಗಾ ಘಟಕಗಳನ್ನು ಸ್ಥಾಪಿಸಿ ಯೋಜನೆಯ ಹಳ್ಳಿಗಳಲ್ಲಿ ನೀರನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಆದರೆ ಅಷ್ಟೊತ್ತಿಗಾಗಲೇ ನಮಗೆ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು ಅನ್ನು ನಾವು ಭೇಟಿ ಮಾಡಿದಾಗ ಈ ಥರ ಒಂದು ನಮ್ಮಲ್ಲಿ ಯೋಜನೆ ಇದೆ, ನೀವು ಯಾಕೆ ಮಾಡ್ಕೋಬಾರ್ದು ಅನ್ನೋಂಥ ತಿಳಿಸಿದಾಗ ನಾವು ಅದಕ್ಕೆ ಎಲ್ಲ ರೀತಿಯ ಗ್ರಾಮ ಪಂಚಾಯತಿಯಿಂದ ಸಹಕಾರವನ್ನು ಕೊಟ್ಟು ಇವತ್ತು ಅಂಗರೇಕನಹಳ್ಳಿ ಗ್ರಾಮದಲ್ಲಿ ಇವತ್ತಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದೇವೆ. ಇವತ್ತಿಂದ ಜನರಿಗೆ ಶುದ್ಧ ನೀರನ್ನು ಕುಡಿಯುವಂಥ ಸೌಲಭ್ಯ ಸಿಕ್ಕಿದೆ. ಶ್ರೀ ಮಂಜುನಾಥನ ಆಶೀರ್ವಾದ ಮತ್ತು ಆ ಸಂಘದ ಸದಸ್ಯರ ಸಹಕಾರದಿಂದ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಸರ್, ನಾವು ನಮ್ಮ ಪಕ್ಕದ ಗ್ರಾಮಗಳಾದ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಕಂಡಕನಹಳ್ಳಿ ಇರ್ಬೋದು, ಆಮೇಲೆ ಆವಲಹಳ್ಳಿ ಇರ್ಬೋದು, ಇಲ್ಲ ಚೀಮ್ನಹಳ್ಳಿ ಇರ್ಬೋದು, ಈ ಗ್ರಾಮಗಳಿಗೆ ಸತತವಾಗಿ ಏಳೆಂಟು ಹತ್ತು ವರ್ಷದಿಂದನೂ ಆ ಗ್ರಾಮಗಳಲ್ಲಿ ಹೋಗಿ ಕುಡಿಯೋ ನೀರನ್ನು ತಗೊಂಬಂದು ಇವತ್ತು ಕುಡಿಯೋಂಥ ಕೆಲಸ ಮಾಡ್ತಾಯಿದ್ವಿ. ಈಗಾಗಲೇ ನಮ್ಮ ಬಾ ಬಯಲುಸೀಮೆ ಭಾಗದಲ್ಲಿ ನೀವೆಲ್ಲ ನೋಡಿದಂತೆ ಎಲ್ಲ ಅಂತರ್ಜಲ ಭಾಳ ತಳಮಟ್ಟಕ್ಕೆ ಹೋಗಿ, ಆಮೇಲೆ ಎಚ್ ಎನ್ ವ್ಯಾಲಿ ಅಂತ ಒಂದು ಕೊಳಚೆ ನೀರು ನಮ್ಮ ಕೆರೆಗಳಿಗೆಲ್ಲ ಕೊಟ್ಟಿರೋದ್ರಿಂದ ನೀರು ಭಾಳ ಸೂಕ್ತವಾಗಿಲ್ಲ ಕುಡಿಲಿಕ್ಕೆ. ಮುಂಚೆ ಎಲ್ಲ ನಾವೆಲ್ಲ ಬೋರ್ವೆಲ್ ನೀರು, ಬಾವಿ ನೀರನ್ನೇ ಕುಡಿತಾ ಇದ್ವಿ. ಬಟ್ ಈಗೇನಾಗಿದೆ, ಅಂತರ್ಜಲ ಕೆಳಗಡೆಗೆ ಹೋಗಿ ರಾಸಾಯನಿಕ ವಸ್ತುಗಳೆಲ್ಲ ಇವತ್ತು ನೀರಲ್ಲಿ ಬರ್ತಾ ಇರೋದ್ರಿಂದ ಫಿಲ್ಟ್ರೇಷನ್ ಆಗಿರೋ ನೀರನ್ನೇ ನಾವು ಕುಡಿಬೇಕು, ಮಕ್ಕಳಿಗೆ ಕೊಡಬೇಕು. ಇಲ್ಲಾಂದರೆ ಮಕ್ಕಳ ಆರೋಗ್ಯ ಏರುಪೇರಾಗ್ತದೆ, ಇವತ್ತು ಹಲ್ಲು ಅವರ ಬೆಳವಣಿಗೆ ಎಲ್ಲ ಕುಂಠಿತ ಆಗ್ತದೆ. ಹಾಗಾಗಿ ಶುದ್ಧ ಕುಡಿಯುವ ನೀರಿನ ಬೇಡಿಕೆಯನ್ನು ಭಾಳ ದಿನಗಳಿಂದ ಇತ್ತು. ಸುಮಾರು ಪಕ್ಕದ ಗ್ರಾಮಗಳಲ್ಲಿ ಹೋಗಿ ತೊಗೊಂಬಂದು ಕುಡಿತಾ ಇದ್ವಿ. ಅಂದರೆ ದಿನ ಅದೇ ಒಂದು ಸರ್ಕಸ್ ಆಗ್ತಾಯಿತ್ತು. ಮನೆಯಲ್ಲಿ ಹೆಣ್ಮಕ್ಳ ನೋವು, ಟೈಮ್ ಸರಿಯಾಗಿ ನೀರು ಗಂಡಂದಿರು ಇಲ್ಲ ಗಂಡಸರು ಮನೆಯಲ್ಲಿ ತಂದ್ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ತ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ತಾಯಂದ್ರಿಗೆ ಭಾಳ ನೋವಿತ್ತು. ಏನು ನಮ್ಮಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ, ನೀರಿಗೆ ಪಕ್ಕದೂರಿಗೆ ಹೋಗ್ಬೇಕಂತ ಅನಿವಾರ್ಯ ಪರಿಸ್ಥಿತಿ ನಮ್ಮಲ್ಲಿ ಇದೆಯಲ್ಲ, ಯಾಕೆ ಈ ಥರ ನಾವು ಇದ್ದೀವಿ ಅನ್ನೋ ಒಂದು ನೋವನ್ನು ನೋವಿನಲ್ಲಿ ಇವತ್ತು ಜೀವನ ಮಾಡ್ತಾಯಿದ್ರು. ಆ ಒಂದು ನಿವಾರಣೆಯನ್ನು ಇವತ್ತು ನಾವೆಲ್ಲ ಸೇರಿ ಸುಧಾರಣೆ ಮಾಡಿದ್ದೇವೆ.
ಯೋಜನೆಯು ಸಮಾಜಮುಖಿ ಕಾರ್ಯಗಳ ಕಾರ್ಯಕ್ರಮಗಳಾದ ವಾತ್ಸಲ್ಯ ಮನೆ ನಿರ್ಮಾಣ, ಕೆರೆ ಹೂಳೆತ್ತುವ ಕಾರ್ಯಕ್ರಮ, ಮಾಶಾಸನ ವಿತರಣೆ, ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಧರ್ಮಸ್ಥಳ ಕ್ಷೇತ್ರ ಅಧಿಕಾರಿ ಧನಂಜಯ್, ಗ್ರಾಮ ಪಂಚಾಯತಿ ಸದಸ್ಯರಾದ ಭವಾನಿ ರಾಘವೇಂದ್ರ, ಮುರಳೀಧರ್, ಶ್ರೀಲಕ್ಷ್ಮಿ ರಾಜು ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪೂರ್ಣಿಮಾ, ಗ್ರಾಮದ ಹಿರಿಯರಾದ ಅಂಜನಪ್ಪ, ಬಚ್ರೆಡ್ಡಿ, ಮುನಿಯವರ್, ಮುನಿಕೃಷ್ಣ, ನಂಜೇಗೌಡ, ಆಂಜನೇಯ ರೆಡ್ಡಿ, ಅಂಬರೀಶ್, ಚನ್ನಕೇಶವ, ಪುಷ್ಪಮ್ಮ, ವಿಮಲಮ್ಮ ಮತ್ತು ಶ್ರೀ ಕ್ಷೇತ್ರದ ಅಧಿಕಾರಿಗಳಾದ ಗುರುಮೂರ್ತಿ, ಪ್ರಸನ್ನ, ಚಲಪತಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.